ನಮಸ್ಕಾರ. ಈಗ ನಾವು ಏನು ಜೀವನದಾಗಿವಿ ಅದು ನಮ್ಮ ಸಂಗತಿ ಇರಲಿ, ನಮ್ಮ ಮಕ್ಕಳು ನಮಗಿಂತಲೂ ಉತ್ತಮವಾದ ಜೀವನವನ್ನು ಹೊಂದಬೇಕು ಅನ್ನೋದು ಪ್ರತಿಯೊಬ್ಬ ತಂದೆ ತಾಯಿಯ ಕನಸಾಗ್ಯದ. ಅದಕ್ಕಾಗಿ ನಮ್ಮ ಮಕ್ಕಳ ಉತ್ತಮ ಭವಿಷ್ಯತ್ತಿಗಾಗಿ ನಾವು ನಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ನೀಡ್ತೀವಿ, ಶಾಲಾ ಶಿಕ್ಷಣವನ್ನು ನೀಡ್ತೀವಿ, ಉತ್ತಮವಾದ ಶಾಲೆಗಳಿಗೆ ಅವ್ರನ್ನ ಕಳಿಸ್ತೀವಿ, ಉತ್ತಮವಾದ ವಿದ್ಯಾಭ್ಯಾಸ ಅವ್ರು ಮಾಡಬೇಕಂತ ಬಯಸ್ತೀವಿ, ಉತ್ತಮವಾದ ಜ್ಞಾನವನ್ನು ಪಡೆದುಕೊಂಡು ಉತ್ತಮವಾದ ಜೀವನ ಅವರು ರೂಪಿಸ್ಕೊಳ್ಬೇಕು ಅನ್ನೋದು ನಮ್ಮ ಕನಸಾಗ್ಯದ. ಯಾವ ತಂದೆ ತಾಯಿಯೂ ಕೂಡ ತನ್ನ ಮಕ್ಕಳು ಹೆಂಗಾರೆ ಬೆಳೀಲಿ ಅಂತೇಳಿ ಬಯಸೋದಿಲ್ಲ. ಆತನ ಕನಸಿರ್ತದ ತನ್ನ ಮಗು ಈ ಸಮಾಜದಲ್ಲಿ ಉತ್ತಮವಾದ ಸ್ಥಾನವನ್ನು ಪಡೀಲಿ ಅಂತೇಳಿ. ಆದರೆ ಕೆಲವೊಂದು ಸರಿ ಕೆಲವೊಂದು ತಂದೆ ತಾಯಿಗಳಿಗೆ ಏನಾಗ್ತದಂದರೆ ಸೌಲಭ್ಯಗಳು ಒದಗಿಸ್ಕೊಡೋಕ್ಕಾಗೋದಿಲ್ಲ, ಕನಸಂತ ಕಾಣಕತ್ತ ಕನಸು ಕಾಣಂತೂ ಬಿಟ್ಟಿರಲ್ಲ ಅವರು. ನನ್ನ ಮಗು ಉತ್ತಮವಾಗಬೇಕು ಅನ್ನುವ ಕನಸು ಪ್ರತಿಯೊಬ್ಬ ತಂದೆ ತಾಯಿಯಲ್ಲಿ ಇದ್ದೇ ಇರ್ತದೆ. ಈ ಶಾಲಾ ಶಿಕ್ಷಣ ನೀಡಿಸ್ ನೀಡುವಂಥ ಸಂದರ್ಭದಲ್ಲಿ ನಮ್ಮ ಮಕ್ಕಳು ಉತ್ತಮವಾಗಿ ಅಭ್ಯಾಸ ಮಾಡಬೇಕಂದ್ರೆ ನನಗೆ ಒಂದು ಘಟನೆ ನೆನಪಾಗ್ತದೆ. ಏನಂದರೆ, ನಾವು ಮನೆಯಲ್ಲಿ ಹೇಗಿರ್ತೀವಿ ಅದನ್ನೇ ಮಗು ಅನುಕರಣೆ ಮಾಡ್ತದೆ. ಇವತ್ತಿನ ದಿನಗಳಲ್ಲಿ ಈ ಮೊಬೈಲ್ ಬಳಕೆಯ ಬಗ್ಗೆ ಬಹಳಷ್ಟು ನೋಡ್ತೀವಿ ಘಟನೆಗಳನ್ನು. ನಾವು ಮಗುವಿಗೆ ಮೊಬೈಲ್ ಬಳಸಬೇಡ ಅಂತ ಹೇಳ್ತೀವಿ, ಆದರೆ ಮಗುವಿನೆದುರೇ ನಾವೇ ಮೊಬೈಲ್ ಬಳಸ್ತಿರ್ತೀವಿ. ಮಗುವಿಗೆ ಟಿ ವಿ ನೋಡಬೇಡ ಅಂತ ಹೇಳ್ತೀವಿ, ಆದರೆ ಮಗುವಿನೆದುರೇ ನಾವೇ ಟಿ ವಿ ಹಚ್ಕೊಂಡು ಕುಂತಿರ್ತೀವಿ. ಹಾಗಾದರೆ ಆ ಮಗು ತನ್ನ ಗಮನವನ್ನು ಯಾವ ಕಡೆ ಕೊಡಬೇಕು? ಅಭ್ಯಾಸದ ಕಡೆ ಕೊಡಬೇಕು, ಟಿ ವಿ ಕಡೆ ಕೊಡಬೇಕು, ಅಲ್ಲಿ ಮೊಬೈಲ್ ಕಡೆ ಕೊಡಬೇಕು? ಅದಕ್ಕೆ ನಾವು ಮಾತಿನ ಮೂಲಕ ಹೇಳ್ತೀವಿ ಇದು ಮಾಡಬೇಡ ಅಂತೇಳಿ, ಆದ್ರೆ ನಾವು ಕ್ರಿಯೆ ಮೂಲಕ ಅದಕ್ಕೆ ಹೇಳ್ತಾ ಇದ್ದೀವಿ, ಪ್ರೇರಣೆ ನೀಡ್ತಾ ಇದ್ದೀವಿ, ನೀನು ಮೊಬೈಲ್ ಬಳಸು, ನೀನು ಟಿ ವಿ ನೋಡು ಅಂತೇಳಿ. ಹಿಂಗಾಗಿ ಇವತ್ತಿನ ಮಗು ಗೊಂದಲದಲ್ಲಿದೆ. ಇವತ್ತು ಆ ಮಗುವಿಗೆ ಗೊಂದಲಕ್ಕೆ ದೂಡಿದವರೇ ನಾವೇ. ಮತ್ತು ನಾವು ದೂಡ್ತೀವಿ, ನಮ್ಮ ಮಾತೇ ಕೇಳಲ್ರಿ, ನಾವು ಹೇಳಿದ್ದೇನು ಪಾಲಿಸಲ್ಲ. ಯಾಕೆ ಪಾಲಿಸಲ್ಲ ಅಂದ್ರೆ ನಾವು ಹೇಳೋದಕ್ಕೂ ನಾವು ಮಾಡೋ ಕೆಲಸಕ್ಕೂ ನಮ್ಮಲ್ಲೇ ತಾಳಮೇಳ ಇಲ್ಲ. ಎರಡು ರೀತಿ ಸಂದೇಶ ಹೋಗಕತ್ತದ ಆ ಮಗುವಿಗೆ. ಮಗುವಿಗೆ ಮೊಬೈಲ್ ಬಳಸಬೇಡ ಅಂತ ನಾವು ಹೇಳ್ದೇವು ಅಂತಂದರೆ ನಾವು ಕೂಡ ಮಗುವಿನ ಎದುರು ಮೊಬೈಲ್ ಬಳಸೋದನ್ನು ಬಿಡಬೇಕು.
ಮಗುವಿಗೆ ಟಿ ವಿ ನೋಡಬೇಡ ಅಂತೇಳಿ ನಾವು ಹೇಳ್ದೇವಂದರೆ, ನೀನು ನಿನ್ನ ಹೋಮ್ವರ್ಕ್ಗಳನ್ನು ಮಾಡುವಂಥ ಸಂದರ್ಭದಲ್ಲಿ ಟಿ ವಿಯನ್ನು ನೋಡಬೇಡ, ಹೋಮ್ವರ್ಕ್ ಮುಗಿಸಿ ನೋಡಂತ ನಾವು ಹೇಳ್ತೀವಿ. ಆದರೆ ಮಗುವಿಗೆ ಹೋಮ್ವರ್ಕ್ ಮುಗಿಸುವವರೆಗೂ ಆತನ ಜೊತೆಯಲ್ಲಿ ನಾವು ಕೂಡ ಕುಂದಿರಬೇಕು, ಇಲ್ಲ ನಾವು ಇತರ ಕೆಲಸದಲ್ಲಿ ತೊಡಗಬೇಕು. ಈ ಟಿ ವಿ ನೋಡೋದನ್ನು ಮಗುವಿನಿಂದ ನಾವು ಕೂಡ ಅದನ್ನು ನೋಡೋದನ್ನು ನಿಲ್ಲಿಸ್ಬೇಕಷ್ಟೇ. ಅದು ಬಿಟ್ಟು ಅವನಿಗೆ ಹೋಮ್ವರ್ಕ್ ಮಾಡಂತ ಅಲ್ಲೇ ಕುಂದಿರಿಸ್ತೀವಿ, ನಾವಿದ್ರೆ ಅಲ್ಲೇ ಕುಂತು ಟಿ ವಿ ನೋಡ್ತೀವಿ. ಹಿಂಗಾದ್ರೆ ಮಗುವಿಗೆ ಏನರ್ಥ ಆಗ್ತದ? ನಾನಾದ್ರೆ ಹೋಮ್ವರ್ಕ್ ಮಾಡಬೇಕು, ನಮ್ಮಪ್ಪ ಅವ್ವ ಆದ್ರೆ ಟಿ ವಿ ನೋಡ್ಕೊಂಡು ಕುಂದಿರ್ಬೇಕು, ನಾನು ನೋಡ್ತೀನಿ. ಅದು ಈ ಕಡೆ ನಮ್ಮ ಮಾತೆ ಹಿಂಗೆ ಕೊಟ್ಟು ಹಿಂಗೆ ಬರೀತಿರ್ತಾನೆ ಹೊರತು ಮತ್ತೆ ಮಧ್ಯ ಮಧ್ಯದಲ್ಲಿ ತನ್ನ ಗಮನವೆಲ್ಲ ಆ ಕಡೆ ಇರ್ತದೆ. ಆ ಕಾರಣಕ್ಕಾಗಿ ಇವತ್ತಿನ ಶಿಕ್ಷಣವನ್ನು ನಾವು ಮಗುವಿಗೆ ಉತ್ತಮ ಶಾಲೆಗೆ ಹಾಕೋದು ಮುಖ್ಯ ಅಲ್ಲ, ಉತ್ತಮ ವಿದ್ಯಾಭ್ಯಾಸ ಕನಸು ಕಾಣುವುದು ಮುಖ್ಯ ಅಲ್ಲ. ಮನೆಯಲ್ಲಿ ನಾವು ಯಾವ ರೀತಿ ಮಗುವಿಗೆ ಶಿಕ್ಷಣವನ್ನು ನೀಡ್ತಾ ಇದ್ದೀವಿ ಅನ್ನೋದು ಕೂಡ ಬಹಳ ಮುಖ್ಯ. ಅದರ ಮೇಲೆ ಇವು ಉಳಿದು ನಿಂದಿರ್ತದೆ. ಮನೆಯಲ್ಲಿ ನಾವು ಹೇಳೋದೊಂದು ಮಾಡೋದೊಂದು ಮಾಡದೇವು ಅಂತಂದ್ರೆ ಮಗು ನಾವು ಮಾಡೋದನ್ನು ಅನುಕರಿಸ್ತದ ಹೊರತು ನಾವು ಹೇಳಿದ್ದನ್ನು ಅನುಕರಿಸುವುದಿಲ್ಲ. ನಾವು ಹೇಳಿದ್ದ ಅನುಕರಿಸಲಾರ್ದೆ ನಾವು ಮಾಡಿದ್ದನ್ನು ಅನುಕರಿಸಿ ಮುಂದೊಂದು ದಿನ ನಮಗೆ ಎದುರಾಗಿ ನಿಂದಿರ್ತಾನೆ, ಸಮಾಜಕ್ಕೊಂದು ಕಂಟಕಾಗಿ ನಿಂದಿರ್ತಾನೆ. ಯಾಕಂದ್ರೆ ಶಾಲಾ ಶಿಕ್ಷಣ ಸರಿಯಾಗಿ ನಾವು ಕಲೀಲಿಲ್ಲ ಅಂತಂದ್ರೆ ಜೀವನ ಪೂರ್ತಿ ಅವನ ಶಿಕ್ಷಣ ಕಲಿತಾನೆ ಇರಬೇಕಾಗ್ತದೆ. ಕೆಲವೊಂದು ಸಾರಿ ಸಮಯ ಅವನಿಗೆ ಕಲಿಸ್ಕೊಡ್ತದೆ, ಕೆಲವೊಂದು ಸಾರಿ ಜೀವನ ಕಲಿಸ್ಕೊಡ್ತದೆ, ಕೆಲವೊಂದು ಸಾರಿ ಸಂಬಂಧಗಳು ಕಲಿಸ್ಕೊಡ್ತಾವ ಅವನಿಗೆ ಪಾಠಗಳನ್ನು. ಆ ಪಾಠಗಳು ಬಹಳ ಕಠೋರವಾಗಿರ್ತಾವೆ. ಜೀವನದ ಪಾಠಗಳು ಶಾಲಾ ಪಾಠಗಳಂತೆ ಸರಳಾಗಿರಲ್ಲ, ಅವು ಬಹಳ ಕಠೋರವಾಗಿರ್ತವ, ನಿಷ್ಠುರವಾಗಿರ್ತವ. ನಮ್ಮ ಮಗು ಕಷ್ಟಪಡದೆ ಸುಖಮಯವಾದ ಜೀವನವನ್ನು ಸಾಗಿಸಬೇಕು ಅಂತಂದ್ರೆ ಮನೆಯಲ್ಲಿ ಉತ್ತಮವಾದ ಶಿಕ್ಷಣವನ್ನು ನಾವು ನೀಡಬೇಕು. ಶಾಲಾ ಶಿಕ್ಷಣದ ಜೊತೆ ಜೊತೆಗೆ ಉತ್ತಮ ಸಂಸ್ಕಾರಗಳನ್ನು ನೀಡಬೇಕು. ನಮ್ಮ ಸಂಸ್ಕೃತಿ ಬಗ್ಗೆ ತಿಳುವಳಿಕೆ ಹೇಳಬೇಕು, ನಮ್ಮ ಸಭ್ಯತೆ ಬಗ್ಗೆ ತಿಳುವಳಿಕೆ. ಯಾಕಂದರೆ ನಾಲ್ಕು ಮಂದಿ ಜೊತೆ ಹೆಂಗೆ ವ್ಯವಹಾರ ಮಾಡಬೇಕು ಅಂತ ಅನ್ನೋದಂತ ಕಲಿಬೇಕಾಗ್ತದ. ಇಲ್ಲಿ ಕಲೀಲಿಕ್ಕೆ ಮುಖ್ಯವಾಗಿ ಇಲ್ಲಿ ಸಮಾಜದಲ್ಲಿ ಆ ಮಗು ಬದುಕಬೇಕಾಗ್ತದೆ. ಅವ ಒಬ್ಬಂಟಿಯಾಗಿ ಬದುಕೋದಿಲ್ಲ. ಸಮಾಜದಲ್ಲಿ ಬದುಕಬೇಕಂದ್ರೆ ಅದಕ್ಕೆ ಉತ್ತಮ ಸಂಸ್ಕಾರ ಇರಬೇಕು, ನಮ್ಮ ಸಂಸ್ಕೃತಿಯ ಪರಿಚಯ ಇರಬೇಕು. ಇತ್ತು ಅಂದರೆ ಅವ ಸುಂದರವಾದ ಸೊಗಸಾದ ಜೀವನವನ್ನು ಕಟ್ಕೊಳ್ಳೋಕ್ಕೆ ಸಾಧ್ಯ ಅದ. ಬರೇ ಶಾಲಾ ಶಿಕ್ಷಣದಿಂದ ಸೊಗಸಾದ ಒಂದು ಉದ್ಯೋಗ ಪಡ್ಕೊಳ್ಬೋದು, ಜೀವನಕ್ಕೆ ಒಂದು ಭದ್ರತೆಯನ್ನು ತಂದ್ಕೊಳ್ ತಂದ್ಕೊಳ್ಬೋದು. ಆ ಭದ್ರತೆಯನ್ನು, ಆ ಸೌಲಭ್ಯವನ್ನು ಉತ್ತಮವಾಗಿ ಅನುಭವಿಸಬೇಕು ಅಂತಂದರೆ ಆ ಮಗು ನಾವು ಮನೆಯಲ್ಲಿ ಉತ್ತಮವಾದ ಶಿಕ್ಷಣವನ್ನು ನೀಡಬೇಕಾಗ್ತದೆ, ಸಂಸ್ಕಾರದ ಶಿಕ್ಷಣವನ್ನು ನೀಡಬೇಕಾಗ್ತದೆ. ಆ ಸಂಸ್ಕಾರದ ಶಿಕ್ಷಣ ನೀಡಲಿಲ್ಲ ಅಂದ್ರೆ ನಾವು ಕೂಡ ಕಷ್ಟಕ್ಕೊಳಗಾಗ್ತೀವಿ, ನಮ್ಮ ಮಗು ಕೂಡ ಕಷ್ಟಕ್ಕೊಳಗಾಗ್ತಾನೆ. ಆತನಿಗೆ ಒಳ್ಳೆಯ ಹುದ್ದೆಗಳಿರ್ಬೋದು, ಅಧಿಕಾರ ಇರ್ಬೋದು, ಸೌಲಭ್ಯಗಳಿರ್ಬೋದು, ಆದರೆ ಆತನ ಜೀವನ ಸುಖಮಯವಾಗಿರಲ್ಲ, ನೆಮ್ಮದಿಯಿಂದ ಕೂಡಿರೋದಿಲ್ಲ. ಯಾಕಂದರೆ ಅವನಲ್ಲಿ ಉತ್ತಮ ಸಂಸ್ಕಾರಗಳಿರಲ್ಲ, ಮಾನವೀಯ ಮೌಲ್ಯಗಳಿರಲ್ಲ, ಜೀವನದ ಬಗ್ಗೆ ಅವನಿಗೊಂದು ಸರಿಯಾದ ಕಲ್ಪನೆಗಳೇ ಇರೋದಿಲ್ಲ. ಕಲ್ಪನೆಗಳಿಲ್ಲ ಅಂದ್ರೆ ನಮ್ಗೆ ವೃದ್ಧಾಶ್ರಮಕ್ಕೆ ಹಚ್ತಾನ. ನಮಗಷ್ಟೇ ವೃದ್ಧಾಶ್ರಮಕ್ಕೆ ಹಚ್ಚಿರೋದಲ್ಲ, ತಾನಿರುವ ಸು ವಾತಾವರಣ ಸುತ್ತಮುತ್ತಲಿನ ಜನರಿಗೂ ಕೂಡ ಅವರ ಮನೋಭಾವಗಳನ್ನು ಅರ್ಥೈಸಿಕೊಳ್ಳದೆ ಒಂದು ದುಷ್ಟ ವರ್ತನೆ ಇರ್ತದೆ, ಒಂದು ರಫ್ ವರ್ತನೆ ಅವನದು ಇರ್ತದೆ. ಯಾಕಂದ್ರೆ ಆತನ ವರ್ತನೆ ನಡತೆಯನ್ನು ನಾವು ಕಲಿಸಿಕೊಟ್ಟಿರಲ್ಲ ಅಲ್ಲಿ. ಹಾಗಾಗಿ ನಮಗಷ್ಟೇ ಕಂಟಕಲ್ಲ, ಈ ಸಮಾಜಕ್ಕೂ ಆತ ಕಂಟಕ ಆಗ್ತಾನೆ. ಆ ರೀತಿ ಆಗ ಆ ಸಮಾಜದ ಕಂಟಕ ಆಗೋದ್ರ ಜೊತೆ ತನ್ನ ಜೀವನಕ್ಕೆ ತಾನೇ ಕಂಟಕ ಆಗಿರ್ತಾನಂತ. ಹಂಗೆ ಆಗ್ಬಾರ್ದಪ್ಪ ಅಂತಂದರೆ ಶಾಲಾ ಶಿಕ್ಷಣದ ಜೊತೆಗೆ ಮನೆಯಲ್ಲಿಯೂ ಕೂಡ ಉತ್ತಮ ಶಿಕ್ಷಣವನ್ನು ನಾವು ನೀಡೋದನ್ನು ಮರಿಬಾರ್ದು. ಧನ್ಯವಾದಗಳು.